ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೇನೆ. ಇವತ್ತು ನಾನು ಪರಿಸರ ಅಧ್ಯಯನ 3ನೇ ತರಗತಿಯ ಬುಕ್ಕದಲ್ಲಿರುವಂತಹ, 3ನೇ ತರಗತಿಯ ಪುಸ್ತಕದಲ್ಲಿರುವಂತಹ ಪರಿಸರ ಅಧ್ಯಯನದ ಬಗ್ಗೆ ಒಂದು ಸ್ವಲ್ಪ ಕ್ವಶನ್ಗಳನ್ನು ನಾನು ಕ್ವಶನ್ ಮತ್ತು ವಿತ್ ಆನ್ಸರ್ಗಳನ್ನು ಓದ್ತಾ ಇದ್ದೀನಿ. ನೀವು ಅದನ್ನು ಎಲ್ಲರೂ ಕೇಳಿಸ್ಕೊತೀರಿ ಅಂದ್ಕೊಂಡಿದ್ದೀನಿ. ಓಕೆ, ಹೇಳ್ತಾ ಇದ್ದೀನಿ ನೋಡಿ. ಆನೆ ಭೂವಾಸಿ ಪ್ರಾಣಿಗಳಲ್ಲಿ ಅತಿ ದೊಡ್ಡ ಪ್ರಾಣಿಯಾಗಿದೆ. ಆನೆ ಭೂವಾಸಿ ಪ್ರಾಣಿಗಳಲ್ಲಿ ಅತಿ ದೊಡ್ಡ ಪ್ರಾಣಿಯಾಗಿದೆ. ನೀರಿನಿಂದಲೇ ಹೊಡೆದು ಕೀಟವನ್ನು ಕೊಲ್ಲುವ ಮೀನು ಯಾವುದು ಅಂದರೆ ಅರ್ಚರ್ ಮೀನು. ನೀರಿನಿಂದಲೇ ಹೊಡೆದು ಕೀಟವನ್ನು ಕೊಲ್ಲುವ ಮೀನು ಅರ್ಚರ್ ಮೀನು. ಟೊನೇಟರ್ ಎಂಬ ಹಲ್ಲಿಯು ಹೋಲುವ ಪ್ರಾಣಿಗಳಿಗೆ ಮೂರು ಕಣ್ಣುಗಳಿವೆ. ಟೊನೇಟರ್ ಎಂಬ ಪ್ರಾಣಿಯು ಹಲ್ಲಿಯನ್ನು ಹೋಲುವ ಪ್ರಾಣಿಗೆ ಮೂರು ಕಣ್ಣುಗಳಿವೆ. ಮೀನುಗಳ ರಾಜ್ಯ ಯಾವುದು? ಮೀನುಗಳ ರಾಜ್ಯ ಶಾರ್ಕ್ ಮೀನು. ಮೀನುಗಳ ರಾಜ್ಯ ಶಾರ್ಕ್ ಮೀನು. ಜಲಚರ ಪ್ರಾಣಿಗಳಲ್ಲೇ ಅತ್ಯಂತ ವೇಗದಲ್ಲಿ ಈಜುವ ಪ್ರಾಣಿ ಎಂದರೆ ಕತ್ತೆ ಮೀನು. ಜಲಚರ ಪ್ರಾಣಿಗಳಲ್ಲೇ ಅತ್ಯಂತ ವೇಗದಲ್ಲಿ ಈಜುವ ಪ್ರಾಣಿ ಎಂದರೆ ಕತ್ತೆ ಮೀನು. ಜಲವಾಸಿಗಳು ಎಂದರೆ ಮೀನುಗಳು, ಇವು ಡೋಣಿ ಆಕಾರದಲ್ಲಿವೆ. ಜಲವಾಸಿಗಳು ಎಂದರೆ ಮೀನುಗಳು, ಇವು ಡೋಣಿ ಆಕಾರದಲ್ಲಿವೆ. ಉಭಯವಾಸಿಗಳು ಎಂದರೆ ಕಪ್ಪೆ, ಏಡಿ, ಮೊಸಳೆ, ಇವು ನೀರಿನಲ್ಲಿ ಮತ್ತು ನೆಲದ ಮೇಲೂ ಕೂಡ ವಾಸಿಸುತ್ತವೆ. ಉಭಯವಾಸಿಗಳು ಎಂದರೆ ಕಪ್ಪೆ, ಏಡಿ, ಮೊಸಳೆ, ಇವು ನೀರಿನಲ್ಲಿ ಮತ್ತು ನೆಲದ ಮೇಲೂ ಕೂಡ ವಾಸಿಸುತ್ತವೆ. ಈ ಪ್ರಶ್ನೆ 2000, ಇಲ್ಲ, ಒಂದು 2018 ಅಥವಾ ಗೊತ್ತಿಲ್ಲ, 17, ಒಂದು ವರ್ಷ TET ಪರೀಕ್ಷೆಯಲ್ಲಿ ಈ ಕ್ವಶನನ್ನು ಕೇಳಿದರು ನೋಡಿ. TETಯಲ್ಲಿ ಫಸ್ಟ್ ಪೇಪರ್ TETಯಲ್ಲಿ ಉಭಯವಾಸಿಗಳು ಎಂದರೆ ಯಾವುದು ಅಂತ ಕೇಳಿದರು. ಅಲ್ಲಿ ಆಪ್ಷನನ್ನು ಮೊಸಳೆ, ಇನ್ನು ಬೇರೆ ಏನೇನೋ ಕೊಟ್ಟಿದ್ರು, ನಾಲ್ಕು ಆಪ್ಷನ್ಗಳನ್ನು ಕೊಟ್ಟಿದ್ರು, ಕಪ್ಪೆ ಮತ್ತು ಏನೇನೋ ಕೊಟ್ಟಿದ್ರು, ನನಗೆ ಅಷ್ಟು ನೆನಪಿಲ್ಲ. ಬಟ್ ಈ ಕ್ವಶನ್ ಮಾತ್ರ ಇತ್ತು, ಉಭಯವಾಸಿಗಳು ಎಂದರೆ ಯಾವುದು ಅಂತ ಇತ್ತು ನೋಡಿ. ತುಂಬ ಇದು ಇರುವುದು 3ನೇ ಕ್ಲಾಸ್ನಲ್ಲಿ ಇದೆ. ಈ ಕ್ವಶನ್ ಎಲ್ಲಿದೆ ಅಂದರೆ 3ನೇ ಕ್ಲಾಸ್ನಲ್ಲಿ ಇದೆ. 3ನೇ ಕ್ಲಾಸ್ ಬುಕ್ಕಲ್ಲಿ ಇದೆ ಅಂದರೆ ಈ ಕ್ವಶನ್ ಕೂಡ ನಮಗೆ ಕೇಳಿದ್ದಾರೆ ಅಂದರೆ ಇದು ನೋಡಿ ಎಷ್ಟು ಇಂಪಾರ್ಟೆಂಟ್ ಅಂತ. 3ನೇ ಕ್ಲಾಸ್ ಬುಕ್ಕ ಕೂಡ ಎಷ್ಟು ಇಂಪಾರ್ಟೆಂಟ್. ನಾನು 3ನೇ ಕ್ಲಾಸ್ ಬುಕ್ಕದಲ್ಲಿ ಇರುವಂಥ ಕ್ವಶನ್ಗಳನ್ನೇ ನಾನು ಹೇಳ್ತಾ ಇರೋದು ಇವಾಗ. ಆದರೆ ಈ ಕ್ವಶನು ಅಲ್ಲಿ TETಗೆ ಬಿದ್ದಿದೆ ಅಂದರೆ ಎಷ್ಟು ಇಂಪಾರ್ಟೆಂಟ್ ಇದೆ ನೋಡಿ. 3ನೇ ಕ್ಲಾಸ್ನಲ್ಲಿ ಏನಿರುತ್ತೆ ಓದಲಿಕ್ಕೆ ಅಂತ ಹೇಳ್ಕೊಳ್ಳೋಕೆ ಇದೆ. ಆದರೂ ಇದರಲ್ಲಿ ಇರುವಂಥ ಕ್ವಶನೇ ಕೇಳಿರೋದು ಅವರು. ಮರಗಳಲ್ಲಿ ವಾಸಿಸುವ ಪ್ರಾಣಿಗಳಿಗೆ ವೃಕ್ಷವಾಸಿಗಳು ಎಂದು ಕರೆಯುತ್ತಾರೆ. ಮರಗಳಲ್ಲಿ ವಾಸಿಸುವ ಪ್ರಾಣಿಗಳಿಗೆ ವೃಕ್ಷವಾಸಿಗಳು ಎಂದು ಕರೆಯುತ್ತಾರೆ. ಉದಾಹರಣೆ ಕೋತಿ, ಅಳಿಲು, ಚಿರತೆ, ಹೆಬ್ಬಾವು. ನೋಡಿ, ಕೋತಿ, ಅಳಿಲು, ಚಿರತೆ. ಕೋತಿ, ಅಳಿಲು ಅಂತೂ ಎಲ್ಲರಿಗೂ ಗೊತ್ತು ವೃಕ್ಷವಾಸಿಗಳು ಅಂತಂದರೆ. ಆದರೆ ಚಿರತೆ, ಹೆಬ್ಬಾವು ಕೂಡ ವೃಕ್ಷವಾಸಿಗಳು ಅಂತ ನಮಗೆ ಕನ್ಫರ್ಮ್ ಆಗಿ ನೆನಪಿರಬೇಕು ನೋಡಿ. ಮರಗಳಲ್ಲಿ ಅಂದ್ರೆ ಮನುಷ್ಯರ ಹಾಗೆ ಭೂಮಿಯಲ್ಲಿ ಅಷ್ಟೇ ವಾಸಿಸಲ್ಲ ಅವು, ಮರಗಳಲ್ಲಿ ಕೂಡ ವಾಸಿಸ್ತವೆ. ಮರಗಳಲ್ಲಿ ಕೋತಿ, ಅಳಿಲು ಎಲ್ಲರಿಗೂ ಗೊತ್ತಿರೋ ಮಾತಿದೆ. ಆದರೆ ಚಿರತೆ ಮರಗಳಲ್ಲಿ ವಾಸಿಸ್ತದೆ ಅಂತೆ. ಹೆಬ್ಬಾವು ಅದು ಕೂಡ ಮರಗಳಲ್ಲಿ ವಾಸಿಸ್ತದಂತೆ. ಈ ಥರ ನಮ್ಗೆ ಗೊತ್ತಿರಬೇಕು ನೋಡು. ವೃಕ್ಷವಾಸಿಗಳು ಅಂತ ಕೇಳಿದರೆ ಇಲ್ಲಿ ಚಿರತೆ ನೆಲದ ಮೇಲೂ ಕೂಡ ಇರ್ತದೆ ಅಲ್ವಾ? ಹೆಬ್ಬಾವು ನೆಲದ ಮೇಲೆ ಕೂಡ ಇರ್ತದೆ. ಭೂವಾಸಿ ಮತ್ತು ವೃಕ್ಷವಾಸಿ ಯಾವುದು ಅಂತ ಕೇಳಬಹುದು. ವೃಕ್ಷವಾಸಿ ಮತ್ತು ಭೂವಾಸಿ ಎರಡು ಅಂದರೆ ಏನು ಹೇಳಬೇಕು? ಚಿರತೆ ಮತ್ತು ಹೆಬ್ಬಾವು ಇಲ್ಲಿ ಇರೋದಂತ ನಾವು ಹೇಳಬೇಕು ನೋಡಿ. ಗಿಜಗ ಅತಿ ಸುಂದರವಾಗಿ ಗೂಡನ್ನು ನೇಯುವ ನೇಕಾರ ಪಕ್ಷಿ.
ಇದಕ್ಕೆ ಗಿಜಗ ಏನಂತ ಕರೀತಾರೆ ಅಂದರೆ ಗಿಜಗ ನೇಕಾರ ಪಕ್ಷಿ ಅಂತ ಕೂಡ ಕರೀತಾರೆ. ಅಥವಾ ನೇಕಾರ ಪಕ್ಷಿ ಯಾವುದು ಅಂದರೆ ಗಿಜಗ ಅಂತ ಹೇಳಬೇಕು. ಅದಕ್ಕೆ ದರ್ಜಿ ಪಕ್ಷಿ ಕೂಡ ಅಂತ ಕರೀತಾರೆ ನೋಡಿ. ಎಲೆಗಳಿಂದಲೇ ಗೂಡನ್ನು ಕಟ್ಟಿಕೊಳ್ಳುತ್ತದೆ, ಎಲೆಗಳಿಂದಲೇ ಗೂಡನ್ನು ಕಟ್ಟಿಕೊಳ್ಳುತ್ತದೆ ಅದು. ಕೆಲವೊಂದು ಪಕ್ಷಿಗಳು ಬೇರೆ ಬೇರೆ ಕಡ್ಡಿಗಳನ್ನು ತಂದು ಗೂಡನ್ನು ಕಟ್ತವೆ. ಕಡ್ಡಿಗಳನ್ನು ಚೌಪಾಸಿಯ ಹಾಕಿ ಅಲ್ಲಿ ಕಡ್ಡಿ ಹಾಕಿ ಗೂಡನ್ನು ಕಟ್ಟಿ ಮೊಟ್ಟೆಗಳನ್ನು ಇಡ್ತವೆ. ಆದರೆ ಇಲ್ಲಿ ಗಿಜಗ ಎನ್ನುವುದು ಏನಿದೆ ಅಂದರೆ ಒಂದು ದರ್ಜೆ, ಅದಕ್ಕೆ ಪಕ್ಷಿ ಎಲೆಗಳಿಂದಲೇ ಗೂಡನ್ನು ಕಟ್ತದೆ ಅಂತೆ. ಅದು ಎಲೆ ಮಾತ್ರ ತಗೊಂತದಂತೆ, ಅದು ಕಡ್ಡಿ ಅದು ಇದು ಏನು ತಗೊಳ್ಳಲ್ಲ, ಎಲೆ ಮಾತ್ರ, ಎಲೆಗಳಿಂದಲೇ ಗೂಡನ್ನು ಕಟ್ತದೆ ಅಂತ ಹೇಳಿದ್ದಾರೆ ನೋಡಿ.
ಸಸ್ಯಗಳು ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುತ್ತವೆ, ಆದರೆ ಪ್ರಾಣಿಗಳು ಆಹಾರಕ್ಕಾಗಿ ಸಸ್ಯಗಳನ್ನು ಅವಲಂಬಿಸಿವೆ. ಸಸ್ಯಗಳು ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುತ್ತವೆ, ಆದರೆ ಪ್ರಾಣಿಗಳು ಆಹಾರಕ್ಕಾಗಿ ಸಸ್ಯಗಳನ್ನು ಅವಲಂಬಿಸಿವೆ. ಇಲ್ಲಿ ಯಾವ ಥರ ಕ್ವಶನ್ ಕೇಳ್ತಾರೆ ಅಂದರೆ ಸ್ವಪೋಷಕಗಳು ಎಂದರೆ ಏನು ಅಂತ ಕೇಳ್ತಾರೆ, ಇನ್ನೊಂದು ಪರಪೋಷಕ ಎಂದರೆ ಏನು ಅಂತ ಕೇಳ್ತಾರೆ. ಸ್ವಪೋಷಕಗಳು ಎಂದರೆ ಏನು ಅಂದರೆ ಸಸ್ಯಗಳು ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುತ್ತವೆ, ಇದಕ್ಕೆ ಸ್ವಪೋಷಕಗಳು ಎಂದು ಕರೆಯುತ್ತವೆ. ಪರಪೋಷಕಗಳು ಎಂದರೆ ಏನು ಅಂತ ಕೇಳ್ತಾರೆ. ಪರಪೋಷಕಗಳು ಎಂದರೆ ಪ್ರಾಣಿಗಳು ಅಥವಾ ಇನ್ನೂ ಕೆಲವೊಂದು ಸಸ್ಯಗಳು ಇದ್ದಾವೆ, ಅವುಗಳು ಕೂಡ ಬೇರೆ ಆಹಾರದ ಮೇಲೆ ಅವಲಂಬನೆಯನ್ನು ಹೊಂದಿರುತ್ತವೆ, ಅವುಗಳಿಗೆ ಪರಪೋಷಕಗಳು ಎಂದು ಕರೆಯುತ್ತಾರೆ. ಉದಾಹರಣೆ ಪ್ರಾಣಿಗಳು ಅಂದರೆ ನಾವು ಮನುಷ್ಯರು ನೋಡಿ, ಮನುಷ್ಯರು ಮತ್ತು ಹಸುಗಳು, ಹೀಗೆ ಎಲ್ಲ ಪ್ರಾಣಿಗಳು ಬೇರೆ ಆಹಾರವನ್ನು ತಿಂದು ಬದುಕ್ತಾ ಇದ್ದಾವೆ. ಯಾವುವು ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳಲ್ಲ ನೋಡಿ. ಸಸ್ಯಗಳು ಮಾತ್ರ ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುತ್ತವೆ. ಅದರಲ್ಲಿ ಕೆಲವು ಸಸ್ಯಗಳು ಬೇರೆ ಆಹಾರವನ್ನು ತಿಂದು ಬದುಕುವಂಥ ಸಸ್ಯಗಳು ಇದ್ದಾವೆ. ಆ ಸಸ್ಯಗಳನ್ನು ನಿಮಗೆ ನಾನು, ನೀವು ಹುಡುಕಿ ತೆಗೀರಿ ಸಿಕ್ಕರೆ, ಇಲ್ಲ ಅಂದರೆ ನಾನು ಮುಂದಿನ ಕ್ಲಾಸ್ನಲ್ಲಿ ಪರಪೋಷಕ ಮತ್ತು ಸ್ವಪೋಷಕಗಳು ಅಂತ ಪಾಠ ಬಂದ ಹಾಗೆ ಅಲ್ಲಿ ನಿಮಗೆ ಡಿವೈಡ್ ಮಾಡಿ ಯಾವ್ಯಾವ ಸಸ್ಯಗಳು ಇದ್ದಾವೆ, ಪರಪೋಷಕಗಳು ಸಸ್ಯಗಳು ಯಾವ್ಯಾವ ಸಸ್ಯಗಳು ಅಂತ ತುಂಬ ಸಸ್ಯಗಳ ಹೆಸರುಗಳಿದ್ದಾವೆ. ಆ ಹೆಸರುಗಳು ನಿಮಗೆ ನಾನು ತಂದು ಹೇಳ್ತೇನೆ. ನಿಮಗೆ ಹುಡುಕಿ ತೆಗೀರಿ, ಸಿಕ್ಕರೆ ನನಗೆ ಕಮೆಂಟ್ ಮಾಡಿ, ಇಲ್ಲ ಅಂದರೆ ನಾನೇ ನಿಮಗೆ ಹುಡುಕಿ ಹೇಳ್ತಾ ಇದ್ದೀನಿ ನೋಡಿ. ಪಾಪಸುಕಳ್ಳಿ, ಜಡೆಕಳ್ಳಿ ಮುಂತಾದ ಸಸ್ಯಗಳಲ್ಲಿ ಎಲೆಗಳು ಮುಳ್ಳುಗಳಾಗಿ ಪರಿವರ್ತನೆಯಾಗುತ್ತವೆ. ಪಾಪಸುಕಳ್ಳಿ, ಜಡೆಕಳ್ಳಿ ಮುಂತಾದ ಸಸ್ಯಗಳಲ್ಲಿ ಎಲೆಗಳು ಏನಾಗ್ತವೆ? ಮೊದಲು ಎಲೆಗಳಿರ್ತವೆ, ಮುಂದೆ ಮುಂದೆ ಬಂದ ಹಾಗೆ ಏನಾಗ್ತವೆ? ಅವು ಮುಳ್ಳುಗಳಾಗಿ ಪರಿವರ್ತನೆಯಾಗುತ್ತವೆ. ಮೊದಲು ಎಲೆಗಳಿರುವಂತಹ ಸಸ್ಯಗಳಿಗೆ ಮುಳ್ಳುಗಳಾಗಿ ಪರಿವರ್ತನೆಯಾಗುವ ಸಸ್ಯಗಳು ಯಾವುವು ಅಂದರೆ ಪಾಪಸುಕಳ್ಳಿ, ಜಡೆಕಳ್ಳಿ. ಪಾಚಿ ಮತ್ತು ಹಾವಸೆ ಸಸ್ಯಗಳು ಹೂ ಬಿಡುವುದಿಲ್ಲ. ಪಾಚಿ ಮತ್ತು ಹಾವಸೆ ಸಸ್ಯಗಳು ಹೂ ಬಿಡುವುದಿಲ್ಲ. ಹೂ ಬಿಡದ ಸಸ್ಯಗಳು ಯಾವುವು ಅಂತ ಕೇಳಬಹುದು. ಹೂ ಬಿಡದ ಸಸ್ಯಗಳು ಯಾವುವು ಅಂದರೆ ಹಾವಸೆ ಮತ್ತು ಪಾಚಿ. ಉಸರವಳ್ಳಿ ಎಂಬ ಓತೆಕಾಟದಂತಿರುವ ಪ್ರಾಣಿಯು ತನ್ನ ಬಣ್ಣವನ್ನು ತಾನಿರುವ ಸ್ಥಳಕ್ಕೆ ತಕ್ಕಂತೆ ಬದಲಾಯಿಸಿಕೊಳ್ಳುತ್ತದೆ.
ತಾನಿರುವ ಪರಿಸರಕ್ಕೆ ಹೊಂದಾಣಿಕೆ ಮಾಡಿಕೊಳ್ಳುವಂಥ ಪ್ರಾಣಿ ಯಾವುದು ಅಂತಂದ ಕೇಳಿದರೆ ಉಸರವಳ್ಳಿ. ಉಸರವಳ್ಳಿ ಅಂತ ಓತೆಕಾಟ್. ರಫ್ಲೀಶಿಯಾ ಎಂಬ ಸಸ್ಯದ ಹೂ ಸಸ್ಯ ಪ್ರಪಂಚದಲ್ಲಿಯೇ ಅತಿ ದೊಡ್ಡ ಹೂವು. ಅತಿ ದೊಡ್ಡ ಹೂ, ಪ್ರಪಂಚದಲ್ಲಿ ಅತ್ಯಂತ ದೊಡ್ಡ ಹೂ ಯಾವುದು ಅಂದರೆ ರಫ್ಲೀಶಿಯಾ. ಕ್ವಶನು ತಿರುವುಮರು ಮಾಡಿ ಕೇಳ್ತಾ ಇದ್ದಾರೆ. ರಫ್ಲೀಶಿಯಾ ಎಂಬ ಸಸ್ಯದ ಹೂ ಸಸ್ಯ ಪ್ರಪಂಚದಲ್ಲಿ ದೊಡ್ಡ ಹೂ ಅಂತ ಕೊಟ್ಟಿದ್ದಾರೆ. ಆದರೆ ಕ್ವಶನ್ ಕೇಳೋ ಟೈಮ್ದಲ್ಲಿ ಏನು ಕೇಳ್ತಾರೆ? ಸಸ್ಯ ಪ್ರಪಂಚದಲ್ಲಿ ಅತಿ ದೊಡ್ಡ ಹೂವು ಯಾವುದು ಅಂತ ಕೇಳ್ತಾರೆ. ಅಲ್ಲಿ ರಫ್ಲೀಶಿಯಾ ಅಂತ ಹೇಳಬೇಕು. ಅತಿ ಎತ್ತರ ಇರುವ ಪ್ರಾಣಿ ಯಾವುದು ಅಂತ ಕೇಳ್ತಾರೆ. ಅತಿ ಎತ್ತರವಿರುವ ಪ್ರಾಣಿ ಜಿರಾಫೆ. ಅತಿ ಎತ್ತರ ಇರುವ ಪ್ರಾಣಿ ಜಿರಾಫೆ. ಮೂಲಿಕೆಗಳು ಎಂದರೆ ಏನು? ಮೂಲಿಕೆಗಳು ಎಂದರೆ ಏನು? ಸಣ್ಣ ಗಾತ್ರದ ಕಾಂಡಗಳು ತುಂಬ ಮೃದುವಾಗಿರುವ ಸಸ್ಯಗಳಿಗೆ ಮೂಲಿಕೆಗಳು ಎಂದು ಕರೆಯುವರು. ಉದಾಹರಣೆ ಹುರುಳಿ, ಬದನೆ. ಉದಾಹರಣೆ ಹುರುಳಿ, ಬದನೆ. ಮೂಲಿಕೆಗಳು ಎಂದರೆ ಗೊತ್ತಾಗಬೇಕು ನೋಡಿ ನಿಮಗೆ. ಮೂಲಿಕೆಗಳು ಎಂದರೆ ಸಣ್ಣ ಗಾತ್ರ ಇರ್ತವೆ, ಕಾಂಡಗಳು ತುಂಬ ಮೃದುವಾಗಿ ಇರುತ್ತವೆ. ಸಸ್ಯಗಳಿಗೆ ಮೂಲಿಕೆಗಳು ಎಂದು ಕೂಡ ಕರೆಯುತ್ತಾರೆ. ಉದಾಹರಣೆ ಹುರುಳೆ, ಬದನೆ. ಮಧ್ಯಮ ಗಾತ್ರದ ಸಸ್ಯಗಳನ್ನು ಪೊದರಗಳು ಎಂದು ಕರೆಯುವರು. ಮಧ್ಯಮ ಗಾತ್ರದ ಸಸ್ಯಗಳನ್ನು ಪೊದರುಗಳು ಎಂದು ಕರೆಯುವರು. ಉದಾಹರಣೆ ನಿಂಬೆ, ಗುಲಾಬಿ, ಕಾಫಿ. ಉದಾಹರಣೆ ನಿಂಬೆ, ಗುಲಾಬಿ, ಕಾಫಿ. ಮರಗಳು ಎಂದರೆ ಹಲಸು, ನೆರಳು, ಮಾವು. ಮರಗಳು ಎಂದರೆ ನಿಮಗೂ ಗೊತ್ತಿರುತ್ತೆ ನೋಡಿ, ತುಂಬ ದೊಡ್ಡದಾಗಿರುವಂಥ ಗಿಡಗಳಿಗೆ ಮರಗಳು ಅಂತ ಕರೀತಾರೆ. ಮರುಭೂಮಿಯಲ್ಲಿ ಖರ್ಜೂರ ಮತ್ತು ಪಾಪಸಕಳಿ ಅಂತ ಗಿಡಗಳು ಇವೆ. ಪಾಪಸುಕಳಿ ಅಂತ ಗಿಡಗಳು, ಖರ್ಜೂರ ಮತ್ತು ಪಾಪಸಕಳಿ ಅಂತ ಗಿಡಗಳು ಎಲ್ಲಿ ಬೆಳೀತವೆ ಅಂತ ಕೇಳಿದರೆ ಮರುಭೂಮಿಯಲ್ಲಿ ಬೆಳೆಯುತ್ತವೆ. ಮರುಭೂಮಿಯಲ್ಲಿ ಬೆಳೆಯುವ ಗಿಡಗಳು ಯಾವುವು ಅಂದರೆ ಖರ್ಜೂರ ಮತ್ತು ಪಾಪಸಕಳಿ. ವಿಶ್ವದಲ್ಲಿಯೇ ಅತ್ಯಂತ ದೊಡ್ಡ ಹೂವು ಯಾವುದು? ರಫ್ಲೇಶಿಯಾ. ವಿಶ್ವದಲ್ಲಿಯೇ ನೋಡಿ, ಪ್ರಪಂಚನೂ ಕೂಡ, ವಿಶ್ವದಲ್ಲಿಯೂ ಕೂಡ ಅತ್ಯಂತ ದೊಡ್ಡ ಹೂವು ರಫ್ಲೇಶಿಯಾ. ಕಟ್ಟಿಗೆಯನ್ನು ಕೊಡದ ಗಿಡ ಯಾವುದು ಅಂದರೆ ಬಾಳೆ ಗಿಡ. ಕಟ್ಟಿಗೆಯನ್ನು ಕೊಡದ ಗಿಡ ಬಾಳೆ ಗಿಡ. ಸುಮಾರು 1000 ವರ್ಷಗಳಷ್ಟು ಹಳೆಯ ಪೈನ್ ಎಂಬ ಮರ ಉತ್ತರ ಅಮೆರಿಕಾದಲ್ಲಿದೆ. ಸುಮಾರು 1000 ವರ್ಷಗಳಷ್ಟು ಹಳೆಯ ಪೈನ್ ಎಂಬ ಮರ ಉತ್ತರ ಅಮೆರಿಕಾದಲ್ಲಿದೆ.
ಓಕೆ, ಇಲ್ಲಿಯವರೆಗೆ ನಾವು 3ನೇ ತರಗತಿಯ ಪರಿಸರ ಅಧ್ಯಯನದ ಪ್ರಶ್ನೆ ಉತ್ತರವನ್ನು ನೋಡಿದ್ದೇವೆ. ಇನ್ನು ಮುಂದೆ ಇವು ಪ್ರಶ್ನೆಗಳು ತುಂಬ ಇದ್ದಾವೆ, ಮುಂದಿನ ಭಾಗದಲ್ಲಿ ಹೇಳ್ತಾ ಹೋಗ್ತೇನೆ. ಇನ್ನು ನಮ್ಮ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಅಂತ ಬೆಲ್ ಐಕನನ್ನು ಟಚ್ ಮಾಡಿ. ಎಲ್ಲ ಮೊದಲು ಹಾಕಿರೋ ವಿಡಿಯೋಗಳನ್ನು ಮೊದಲು ಬಂದು ನಿಮಗೆ ತಲುಪುತ್ತವೆ. ಇಷ್ಟು ಹೇಳಿ ನನ್ನ ಕ್ಲಾಸನ್ನು ಮುಗಿಸ್ತಾ ಇದ್ದೀನಿ. Okay, thank you, bye bye all, thank you.